ನಿಮ್ಮ ನೆಚ್ಚಿನ ಪ್ರೇಮ ಕಥೆಗಾಗಿ ಪ್ಲೀಸ್ ಸಬ್ಸ್ಕ್ರೈಬ್ my channel ಪ್ರೇಮ ಕಥೆ ನಿಮ್ಮ ಜೊತೆ with ಕನ್ನಡತಿ. ರಾಘವ್ ಮಾತಿಂದ ಅನುಷ್ಕಾ ಮುಜುಗರದ ಮುದ್ದೆಯಾಗಿದ್ದಳು. ರಾಘವ್ ಅನುಷ್ಕಾ ಮನಸ್ಸಿನ ಕದನ ಅರಿತಿದ್ದವ. ಮೆಲ್ಲನೆ ತನ್ನ ಸೀಟ್ ಬಿಟ್ಟು ಅವಳ ಕಡೆ ಹೆಜ್ಜೆ ಹಾಕಲು ಅನುಷ್ಕಾ ಭಯದಿಂದಲೇ ತನ್ನೆಡೆ ಬರುತ್ತಿದ್ದ ರಾಘವ್ನನ್ನು ನೋಡಿ ಕೈಯನ್ನು ಮುಷ್ಟಿ ಕಟ್ಟಿ ನಿಂತಿದ್ದಳು. ಅವಳ ಸನಿಹ ರಾಘವ್ ಬರುತ್ತಿದ್ದಂತೆ ಕಣ್ಣುಗಳು ಮುಷ್ಟಿಗಿಂತ ಬಿಗಿಯಾಗಿ ಮುಚ್ಚಿ ನಿಂತಿದ್ದಳು. ಅವಳ ಎದುರು ನಿಂತು ಅವಳನ್ನು ನೋಡಿದಾಗ ನಗು ಬರದೇ ಇರಲಿಲ್ಲ ರಾಘವ್ಗೆ. ಯಾವಾಗ ಅವಳ ಮುಂದೆ ರಾಘವ್ ಬಿಸಿ ಉಸಿರಿನ ಅನುಭವ ಬಾರದೆಂದಾಗಿ ಕಣ್ಣು ತೆರೆದಿದ್ದಳು ಅನುಷ್ಕಾ. ರಾಘವ್ ಅಲ್ಲೇ ಇದ್ದ ಸೋಫಾ ಮುಂದೆ ಒಂದು ಫೈಲ್ ಹಿಡಿದು ಇವಳ ಬಳಿ ಬರುತ್ತಾ, ಇದು ಟೀನಾ ಅವರ ಡಿಮ್ಯಾಂಡ್ ಅಬೌಟ್ ಜ್ಯುವೆಲ್ಲರಿ. ಮತ್ತೆ ಅವರು ನಮ್ಮ ಪುರಾತನ ಸಂಸ್ಕೃತಿಯ ಇಂಡಿಕೇಶನ್ ಎಕ್ಸ್ಪೆಕ್ಟ್ ಮಾಡ್ತಿದ್ದಾರೆ ಅನ್ಸುತ್ತೆ. ಹಾಗಾಗಿ ಆ ಥೀಮ್ ಅಲ್ಲೇ ಟ್ರೈ ಮಾಡಿದ್ರೆ ಹೆಚ್ಚು ಇಷ್ಟ ಆಗ್ಬೋದು ಅನ್ಸುತ್ತೆ ಎಂದಿದ್ದ. ಅನುಷ್ಕಾ ಜೋರಾಗಿ ಬಡಿದುಕೊಳ್ಳುತ್ತಿದ್ದ ಎದೆ ಬಡಿತ ಸುಧಾರಿಸಿಕೊಳ್ಳುತ್ತಾ ಅವನ ಮಾತನ್ನು ಧ್ಯಾನದಿಂದ ಕೇಳಿಸಿಕೊಳ್ಳುತ್ತಿದ್ದಳು. ಅವಳ ಕೈಗೆ ಫೈಲ್ ನೀಡಿ, ತುಂಬಾ ಇಮ್ಯಾಜಿನ್ ಮಾಡ್ಕೋಬೇಡ, ಇದು ಆಫೀಸ್. ಹಾಗೂ ನೀನೇನಾದ್ರೂ ಇಷ್ಟ ಇದ್ರೆ ಹೇಳು, ಪರವಾಗಿಲ್ಲ, ನಮ್ಮದೇ ಆಫೀಸಲ್ವಾ ಎಂದಿದ್ದ. ಅವನ ಆ ಮಾತಿನಲ್ಲಿ, ಆ ಮುಖದ ನೋಟದಲ್ಲಿ ಕೆಣಕುವ ನೋಟ ತುಂಬಿತ್ತು. ಈ ಮಾತು ಕೇಳಿ ಏನೂ ತಿನ್ನದಿದ್ದರೂ ಅವಳ ನೆತ್ತಿಗೆ ಏನೋ ಹತ್ತಿದಂತೆ ಕೆಮ್ಮು ತರಿಸಿತ್ತು. ಅವಳ ಕೈಗೆ ನೀರು ನೀಡಿ, ತಗೋ ಕುಡಿ ಎಂದು ಫೈಲ್ ಪಡೆದನು ರಾಘವ್. ಅನುಷ್ಕಾ ಇನ್ನೇನು ನೀರನ್ನು ಬಾಯಿಗೆ ಬಿಟ್ಟು ನುಂಗಬೇಕಿತ್ತು. ಅಷ್ಟರಲ್ಲಿ ಎಲ್ಲಿಗೆ ಹೋಗೋಣ ಹನಿಮೂನ್ಗೆ ಎಂದಿದ್ದ. ಅನುಷ್ಕಾ ಬಾಯಲ್ಲಿದ್ದ ಅಷ್ಟೂ ನೀರು ತುಪುಕ್ಕನೆ ಆಚೆ ಹಾಕಿದ್ದಳು. ತಾನು ಮಾಡಿದ ಕೆಲಸವನ್ನು ಬಿಟ್ಟ ಕಣ್ಣು ಬಿಟ್ಟಂತೆ ನೋಡುತ್ತಾ ನಿಂತುಬಿಟ್ಟಳು. ಅವಳು ತಾನು ತನ್ನ ಬಾಯಲ್ಲಿದ್ದ ಅಷ್ಟೂ ನೀರನ್ನು ಮುಂದೆ ನಿಂತಿದ್ದ ರಾಘವ್ ಮೇಲೆಯೇ ಉಗಿದಿದ್ದಳು. ಸರ್ ಸಾರಿ ಸಾರಿ ಗೊತ್ತಾಗ್ಲಿಲ್ಲ, ನೀರು ನುಂಗುವ ಮೊದಲು ಮತ್ತೆ ಜೋರಾಗಿ ಕೆಮ್ಮು ಬಂದುಬಿಡ್ತು ಸಾರಿ ಎನ್ನುತ್ತಾ. ತನ್ನ ಕರ್ಚೀಫ್ ತೆಗೆದುಕೊಂಡು ಅವನ ಕೋಟ್ ಮೇಲೆಲ್ಲ ಚೆಲ್ಲಿದ್ದ ನೀರು ಒರೆಸುತ್ತಾ ಸಾರಿ ಸಾರಿ ಎನ್ನುತ್ತಿದ್ದಳು. ರಾಘವ್ ಏನೂ ಮಾತನಾಡದೆ ಸಿಟ್ಟು ಬಂದವನಂತೆ ಗರುಡಗಂಬದಂತೆ ನಿಂತಿದ್ದ. ಅವನು ಏನು ಅನ್ನುತ್ತಾನೋ ಅನ್ನುವುದಕ್ಕಿಂತ ತಾನು ಮಾಡಿದ್ದು ತಪ್ಪೆಂದು ಅರಿತಿದ್ದಳು ಅನುಷ್ಕಾ. ಆದರೆ ಅವಳು ಸಹ ಬೇಕೆಂದು ಮಾಡಿರಲಿಲ್ಲ. ಹೇಳಬೇಕು ಎಂದರೆ ರಾಘವ್ದೇ ತಪ್ಪಿದ್ದಿದ್ದು. ಆದರೆ ಪಾಪದ ಅನುಷ್ಕಾ. ತನ್ನದೇ ತಪ್ಪಿರಬೇಕೆಂದು ಸಾರಿ ಕೇಳುತ್ತಿದ್ದ ಅನುಷ್ಕಾ. ಅವಳು ಅವನ ಕೋಟ್ ಮೇಲಿದ್ದ ನೀರು ಒರೆಸುತ್ತಿದ್ದರೆ, ನೀನು ಈ ಮೂರಡಿ ಇರೋದಕ್ಕೆ ಸರಿಹೋಯ್ತು. ಏನಾದ್ರೂ ನನ್ನಷ್ಟೇ ಹೈಟ್ ಇದ್ದಿದ್ರೆ ಕೋಟ್ಗೆ ಆಗಿರೋ ಪರಿಸ್ಥಿತಿ ನನ್ನ ಮುಖಕ್ಕೆ ಆಗ್ತಿತ್ತು ಎನ್ನುತ್ತಾ ತನ್ನ ಕೈಗಳನ್ನು ಪ್ಯಾಂಟ್ ಜೇಬಿಗೆ ನೇತುಬಿಟ್ಟಿದ್ದ. ಅವಳನ್ನು ಮೂರಡಿ ಅಂದಿದ್ದಕ್ಕೆ ಅವನಿಗೆ ಮಜಾ ತಂದಿತ್ತು. ಅವಳಿಗೆ ಕೋಪ ಬಂದಿತ್ತು. ಮೊದಲಿನಿಂದಲೂ ಅವಳ ಬಗ್ಗೆ ಹೈಟ್ ಬಗ್ಗೆ ಮಾತನಾಡಿದರೆ ಅವಳಿಗೆ ಕೋಪ ಬರ್ತಿತ್ತು. ಅವಳಿಗೆ ಈ ರೀತಿ ಕೋಪ ಬರಿಸುವುದು, ಅವಳು ಯಾವಾಗಲೂ ಸಿಡಿ ಸಿಡಿ ಅಂತ ಕೋಪ ಮಾಡಿಕೊಂಡು ಇವನ ಮೇಲೆ ರೇಗುತ್ತಿದ್ದರೆ ಏನೋ ಖುಷಿ ರಾಘವ್ಗೆ. ತನ್ನನ್ನು ಮೂರಡಿ ಅಂದಿದ್ದು ಕೇಳಿಸಿಕೊಂಡಿದ್ದವಳಿಗೆ ಕೈ ನಿಲ್ಲಿಸಿದ್ದಳು ಅನುಷ್ಕಾ. ಏನು ತಾನು ಮೂರಡಿನಾ ಎನ್ನುತ್ತಾ ಸುತ್ತ ಕಣ್ಣಾಡಿಸಿ ಅಲ್ಲೇ ಇದ್ದ ಒಂದು ಚೇರ್ ಎಳೆದುಕೊಂಡು ಬಂದು ಅವನೆದುರು ಚೇರ್ ಮೇಲೆ ಹತ್ತಿ ನಿಂತಿದ್ದಳು. ಏನು ನನ್ನನ್ನ ಮೂರಡಿ ಅನ್ನೋದು? ನಾನು ಎಷ್ಟು ಹೈಟ್ ಇದ್ರೆ ನಿಮಗೇನು ಪ್ರಾಬ್ಲಮ್?
ಇವಾಗ ಇವಾಗ ನೋಡಿ ನಾನು ನಿಮಗಿಂತ ಉದ್ದ ಇರೋದು. ನೀವು ಇವಾಗ ನನ್ನನ್ನೇ ಕತ್ತೆತ್ತಿ ನೋಡಬೇಕು. ಇನ್ನೊಂದು ಸಾರಿ ನನ್ನ ಮೂರಡಿ ಅಂದರೆ ನಾನು ಸುಮ್ಮನಿರಲ್ಲ, ಬಾಸ್ ಅಂತಾನೂ ನೋಡಿದೆ ಎನ್ನುತ್ತಾ ಮತ್ತೆ ಮತ್ತೆ ಸುತ್ತ ಕಣ್ಣಾಡಿಸುತ್ತಿದ್ದಳು. ಅವಳು ಇವಾಗ ನಿಜವಾಗಿಯೂ ಚೇರ್ ಮೇಲೆ ನಿಂತಿದ್ದರಿಂದ ರಾಘವ್ಗಿಂತ ಎತ್ತರವಾಗಿಯೇ ಇದ್ದಾಳೆ. ರಾಘವ್ ಹ್ಞೂ ಬಾಸ್ ಅಂತಾನೂ ನೋಡಿದೆ ಎನ್ನುವ ರಾಘವ್ ಗಡಸು ಧ್ವನಿಗೆ ಬೆಚ್ಚಿದ್ದಳು. ಅಯ್ಯೋ ನಾನೇನು ಮಾತಾಡ್ಬಿಟ್ನಪ್ಪ, ಇದೇನು ಮನೇನಾ ಮತ್ತೆ ಇವರೇನು ಮೊದಲ ಥರ ರಾಘವ್ ಅಲ್ಲ ಎನ್ನುತ್ತಾ ಮೆಲ್ಲಗೆ ಧ್ವನಿ ಇಳಿಸಿ ಅದು ಅದು ನಿಮಗೆ ಕೆಲಸ ಮಾಡಿಸೋಕೆ ಕೆಲಸ ಗೊತ್ತಿರಬೇಕು ಸಾಕು ತಾನೆ, ನನ್ನ ಹೈಟ್ ಇರೋದ್ರಿಂದ ಏನು ಪ್ರಾಬ್ಲಮ್ ನಿಮಗೆ? ನಿಮ್ಮ ಕಂಪ್ನಿ ಏನು ಇಂಡಿಯನ್ ಆರ್ಮಿನಾ ಎಲ್ಲರೂ ಒಂದೇ ಹೈಟ್ ಇರಬೇಕನ್ನೋಕ್ಕೆ? ಇದು ಡಿಸೈನಿಂಗ್ ಹೌಸ್, ಕಣ್ಣು ಮತ್ತು ಕೈ ಎರಡೂ ಚೆನ್ನಾಗಿದ್ರೆ ಸಾಕು ಎಂದು ಕೆಂಗರಿಸಿ ಹೇಳುತ್ತಿದ್ದರೂ ಕೆಳಗಿಳಿಯಲು ಪ್ರಯತ್ನಿಸುತ್ತಿದ್ದಳು. ಏನೋ ಸಿಟ್ಟಿನಲ್ಲಿ ಚೇರ್ ಏರಿ ನಿಂತುಬಿಟ್ಟಿದ್ದಳು ಅನುಷ್ಕಾ. ಆದರೆ ಮಾತಿನ ಭರದಲ್ಲಿ ಚೇರ್ ಮುಂಭಾಗ ರಾಘವ್ ಆವರಿಸಿಕೊಂಡಿರೋದನ್ನೇ ಮರೆತಿದ್ದಳು. ಇವಾಗ ಮೇಲೆ ನಿಂತಿದ್ದಾಳೆ, ಕೆಳಗೆ ಇಳಿಯಲು ಆಗುತ್ತಿಲ್ಲ. ರಾಘವ್ ತೀರಾ ಅಂದರೆ ಒಬ್ಬರು ಒಬ್ಬರಿಗೆ ತಾಗುವಷ್ಟು ಸನಿಹ ಬಂದು ಬಿಟ್ಟಿದ್ದಾನೆ. ಈಗ ಸದ್ಯ ಅನುಷ್ಕಾಗೆ ಮುಂದೆ ಹೋಗಲೂ ಆಗುವುದಿಲ್ಲ, ಚೇರಿಂದ ಹಿಂದೆ ಇಳಿಯಲೂ ಆಗುತ್ತಿಲ್ಲ ಅನ್ನುವ ಪರಿಸ್ಥಿತಿಯಲ್ಲಿ ನಿಂತುಬಿಟ್ಟಿದ್ದಾಳೆ. ಅನುಷ್ಕಾ ಬೆಳಿಗ್ಗೆ ರಾಘವ್ ಮದುವೆಗೆಂದು ನೀಡಿದ್ದ ತಿಳಿ ಹಳದಿ ಮತ್ತು ಕೆಂಪು ಬಣ್ಣದ ಸೀರೆ ಉಟ್ಟು, ಫ್ರೀ ಹೇರ್ ಬಿಟ್ಟು, ರಾಘವ್ ಅಮ್ಮ ಕೊಟ್ಟಿದ್ದ ದಪ್ಪನೆಯ ಎರಡು ಚಿನ್ನದ ಬಳೆ ಕೈಗೆ ತೊಟ್ಟು, ಕಿವಿಗೆ ಪುಟಾಣಿ ಜುಮುಕಿ ಹಾಕಿ ಥೇಟ್ ಅಪ್ಸರೆ ಥರಾನೇ ಕಾಣುತ್ತಿದ್ದಳು. ಅನುಷ್ಕಾ ಚೇರ್ ಮೇಲೆ ನಿಂತಿದ್ದರಿಂದ ರಾಘವ್ಗಿಂತ ಉದ್ದವೇ ಕಾಣುತ್ತಿದ್ದಳು. ಅವಳ ಎದೆ ಮತ್ತು ನಡುವಿನಲ್ಲಿ ರಾಘವ್ ಮುಖ ಮರೆಯಾಗಿತ್ತು. ಅಷ್ಟು ಎತ್ತರವಾಗಿ ನಿಂತಿದ್ದಳು ಅನುಷ್ಕಾ. ಪಟಪಟ ಚಿನಕುರಳಿಯಂತೆ ಬೈಯುತ್ತಿದ್ದ ಅವಳು ರಾಘವ್ನ ಒಂದು ಅವಾಜಿಗೆ ಚುಪ್ ಆಗಿ ಹೇಗಾದರೂ ತಪ್ಪಿಸಿಕೊಂಡ್ರೆ ಸಾಕು ಎನ್ನುವಂತೆ ದಾರಿ ಹುಡುಕುತ್ತಿದ್ದಳು. ಒಮ್ಮೆ ಅವಳ ಮುಖ ಕತ್ತೆತ್ತಿ ನೋಡಿ ರಾಘವ್ ಹ್ಞೂ ಇವಾಗ ಉದ್ದ ತುಂಬ ಉದ್ದ ಆಗ್ಬಿಟ್ಟೆ ಅಲ್ವಾ ಮೂರಡಿ ಎನ್ನಲು ಸಿಟ್ಟು ಬಂತು. ಆದರೆ ಮಾತನಾಡುವಂತಿಲ್ಲ. ಸಿಟ್ಟು ಇದ್ದರೂ ಈಗ ಹಿಹಿ ಎನ್ನುತ್ತಾ ಹಲ್ಲು ಬಿಟ್ಟು ಅದು ನಾನು ಇಳೀಬೇಕು ಎನ್ನುವವಳ ಮತ್ತೆ ದಿಟ್ಟಿಸಿ ನೋಡಿದ್ದ. ಮತ್ತೆ ಬಾಯಿಗೆ ಬೀಗ ಜಡಿದಿದ್ದಳು ಅನುಷ್ಕಾ. ಯಾಕೆ ಬೇಕಿತ್ತು ನಿನಗೆ ಎನ್ನುವಂತೆ ತನ್ನನ್ನೇ ತಾನು ದೂಷಿಸುತ್ತಿದ್ದರೆ. ರಾಘವ್ ಕತ್ತೆತ್ತಿ ಅವಳನ್ನೇ ನೋಡುತ್ತಿದ್ದ. ಅವಳು ಮಾತ್ರ ಸುತ್ತ ಕಣ್ಣು ತೇಲಿಸುತ್ತಿದ್ದಳು. ಅವಳ ಸೊಂಟಕ್ಕೆ ಕೈ ಹಾಕಿ ಅವಳನ್ನು ಎತ್ತಿ ಕೆಳಗೆ ಇಳಿಸಿದ್ದನು. ಅವನ ಹತ್ತಿರದಲ್ಲಿ ನೋಡಿದಷ್ಟು ಇನ್ನೂ ತನ್ನ ಸ್ಥಿಮಿತ ಕಳೆದುಕೊಳ್ಳುತ್ತಿದ್ದಳು ಅನುಷ್ಕಾ. ಅದು ಸಾರಿ ಎನ್ನುತ್ತಾ ಹಿಂದೆ ಸರಿಯಲು ಹೋಗಿದ್ದಳು. ಆದರೆ ಇನ್ನಷ್ಟು ಸನಿಹ ಎಳೆದುಕೊಂಡಿದ್ದನು ರಾಘವ್. ಅನುಷ್ಕಾ ಏನೂ ಮಾತನಾಡುತ್ತಿಲ್ಲ. ಮೊದಲೇ ಅವನ ಜೋರು ವಾಯ್ಸ್ಗೆ ಹೆದರಿದ್ದಳು. ಅವನ ಎದೆಗೆ ಅವಳ ತಲೆ ತಾಗಿತ್ತು. ಅವನ ಎದೆ ಬಡಿತ ಇವಳ ಕಿವಿಗೆ ತಾಕುವಂತಿತ್ತು. ಮೆಲ್ಲಗೆ ಕತ್ತೆತ್ತಿ ಅವನನ್ನು ನೋಡುತ್ತಾ ರಾಘವ್ ಪ್ಲೀಸ್ ಬಿಡಿ ಎನ್ನುವಾಗ ಸಣ್ಣ ನಗು ಚೆಲ್ಲಿ ಹಣೆಗೊಂದು ಮುತ್ತಿಟ್ಟು ಮತ್ತೆ ಏನು ಅವಾಗಿಂದ ಸರ್ ಅಂತಿದ್ರಿ ಎನ್ನುತ್ತಾ ಬೊಗಸೆಯಲ್ಲಿ ಅವಳ ಮುಖ ಹಿಡಿದು ಮುಂದೆ ಸಾಗುತ್ತಿದ್ದ. ಇನ್ನೇನೋ ಏನು ಮಾಡುತ್ತಾನೋ ಎಂದು ಅವಳು ಬಿಗಿಯಾಗಿ ಕಣ್ಣು ಮುಚ್ಚಿ ನಿಂತಿದ್ದಳು. ಅಷ್ಟರಲ್ಲಿ ಅವನ ಕ್ಯಾಬಿನ್ ಡೋರ್ ತಟ್ಟಿತು. ಸೌಂಡ್ ಕೇಳಿ ಇಬ್ಬರ ದೃಷ್ಟಿ ಬಾಗಿಲ ಕಡೆ ಸಾಗಿತ್ತು. ಅನುಷ್ಕಾ ತಟ್ಟನೆ ಹಿಂದೆ ಜರುಗಿದ್ದಳು. ರಾಘವ್ ತನ್ನ ಗದ್ದ ಉಜ್ಜುತ್ತಾ ಕಮ್ ಇನ್ ಎಂದಿದ್ದ. ಟೀನಾ ಬಂದಿದ್ದಳು. Oh miss Tina, heartily welcome ಎಂದಿದ್ದ.
ಅನುಷ್ಕಾ ಅವನನ್ನೇ ನೋಡುತ್ತಾ ಟೀನಾ ಕಡೆ ಒಮ್ಮೆ ನೋಡಿದ್ದಳು. ಟೀನಾ ನಗುತ್ತಲೇ ಬಂದು ಶೇಕ್ ಹ್ಯಾಂಡ್ ಮಾಡಿದ್ದರು. ಇಬ್ಬರೂ ಚೇರ್ ಹಿಡಿದು ಕುಳಿತಿದ್ದರು. ಒಮ್ಮೆ ಅನುಷ್ಕಾ ಕಡೆ ನೋಡಿ ಮಿಸ್ಟರ್ ರಾಘವ್ ಎನ್ನಲು ಹಾ ಮೀಟ್ ಮೈ ಎಂದವನು ಏನೋ ಯೋಚಿಸುತ್ತಿದ್ದ ಎರಡು ನಿಮಿಷ ಬಿಟ್ಟಿದ್ದ. ಎರಡು ನಿಮಿಷ ತನ್ನ ಮಾತನ್ನು ಗಾಳಿಯಲ್ಲಿ ತೇಲಬಿಟ್ಟಿದ್ದವನು ತಟ್ಟನೆ my personal assistant ಎಂದು ಅನುಷ್ಕಾ ನೋಡಿ ಹುಬ್ಬು ಹಾರಿಸಿದ್ದ. ಅವಳ ಮುಖದಲ್ಲಿ ಜಲಸಿ ಎದ್ದು ಕಾಣುತ್ತಿತ್ತು. Sir may I go now ಎಂದಾಗ ಯಾಕೆ ಬೇಡ, ನೀವು ನಾನು ಹೇಳಿದ್ನಲ್ಲ ಫೈಲ್ ಸ್ವಲ್ಪ ಸ್ಟಡಿ ಮಾಡಿ ಇಲ್ಲೇ ಎಂದು ಸೋಫಾ ಕಡೆ ಇಶಾರೆ ಮಾಡಿದ್ದ. ಅದನ್ನು ನೋಡಿದ Miss Tina no Raghav let her go ಎಂದಿದ್ದಳು. It's okay Tina, ನೀವು ಬಂದಿದ್ದು ಹೇಳಿ. ನೀವು ಮೊದಲು ಬರುವಾಗ ಹೇಳಿದ್ರೆ ಏನಾದರೂ ಲಂಚ್ ಅರೇಂಜ್ ಮಾಡ್ತಿದ್ದೆ ಎನ್ನಲು ಟೀನಾ ಉಬ್ಬಿ ಹೋಗಿದ್ದಳು. ಅನುಷ್ಕಾ ಫೈಲ್ ನೋಡುತ್ತಲೇ ಮೂತಿ ಮುರಿಯುತ್ತಿದ್ದಳು. ರಾಘವ್ನನ್ನು ಇಮಿಟೇಟ್ ಮಾಡುತ್ತಿದ್ದು ರಾಘವ್ಗೆ ಕಾಣಿಸುತ್ತಿತ್ತು. It's okay Raghav, ನಂದು ಲಂಚ್ ಆಯ್ತು. ನಾನು ಇವಾಗ ಬಂದಿದ್ದು ಏನಂದ್ರೆ ಇದು ನಮ್ಮ ಅಫಿಷಿಯಲ್ ಮೀಟಿಂಗ್ ಏನಲ್ಲ, ಬದಲಿಗೆ ನನಗೆ ಪರ್ಸನಲ್ ಹೆಲ್ಪ್ ಕೇಳೋಕೆ ಅಂತ ಬಂದಿದ್ದೆ ಎನ್ನಲು ರಾಘವ್ಗಿಂತ ಮೊದಲು ಅನುಷ್ಕಾ ಅವಳನ್ನು ನೋಡಿದ್ದಳು. ರಾಘವ್ ಟೀನಾಗಿಂತ ಹೆಚ್ಚು ಅನುಷ್ಕಾ ಮುಖಭಾವವನ್ನೇ ನೋಡುತ್ತಿದ್ದ. ಅನುಷ್ಕಾ ಇಬ್ಬರ ಮಾತನ್ನು ಫೈಲ್ ನೋಡುತ್ತಲೇ ಇಮಿಟೇಟ್ ಮಾಡುತ್ತಿದ್ದಳು. ಹಾಂ ಏನು ಹೇಳಿ ಮಾಡೋಣ, ನಮ್ಮಿಂದ ಆಗೋದಿದ್ರೆ ನಿಜವಾಗ್ಲೂ ಮಾಡ್ತೀನಿ ಹೇಳಿ ಮಿಸ್ ಟೀನಾ ಎಂದಿದ್ದ ರಾಘವ್ ಬೇಕಂತಲೇ ತುಂಬ ಸಲಿಗೆಯಿಂದಲೇ ಮಾತನಾಡುತ್ತಿದ್ದ. ಅದನ್ನು ರಾಘವ್ನನ್ನು ನೋಡಿದ ಟೀನಾ ಅದು. ಅದು ನಾನು ಎರಡು ವಾರ ಇಲ್ಲೇ ಕರ್ನಾಟಕ ಫುಲ್ ಟ್ರಿಪ್ ಮಾಡಬೇಕು ಅಂದ್ಕೊಂಡಿದ್ದೀನಿ. ಹಾಗಾಗಿಯೇ ನಾನು ದುಬೈನಿಂದ ಬಂದಿದ್ದು. ಆದರೆ ಇದು ನನ್ನ ಮೊದಲ ಇಂಡಿಯಾ ಟ್ರಿಪ್. ಹಾಗಾಗಿ ನನಗೆ ನಿಮ್ಮ ಗೈಡ್ ಬೇಕಿತ್ತು. I know ನೀವು ತುಂಬ ಬ್ಯುಸಿ ಪರ್ಸನ್, ನಿಮಗೆ ನನಗಾಗಿ ಟೈಮ್ ಕೊಡೋ ಅಷ್ಟು ಫ್ರೀ ಇರಲ್ಲ ಅಂತ. ಆದರೆ I need your help if you don't mind ಎನ್ನುತ್ತಿದ್ದರೆ ರಾಘವ್ ಇಷ್ಟೊಂದು ಹೆಸಿಟೇಟ್ ಮಾಡ್ತಿದ್ದೀರಲ್ಲ ಯಾಕೆ? ನೀವು ನಮ್ಮ ಗೆಸ್ಟ್, ಅದಕ್ಕೂ ಮಿಗಿಲಾಗಿ ಈಗ ಈಗ ನೀವು ನಮ್ಮ ಪಾರ್ಟ್ನರ್ ಎನ್ನಲು ಅನುಷ್ಕಾ ತಟ್ಟನೆ ಕತ್ತೆತ್ತಿದಳು. ಆದರೆ ರಾಘವ್ ಮಾತು ಮುಂದುವರಿಸಿದ್ದ. ನಮ್ಮ ಫ್ಯಾಮಿಲಿ ಆಗಿದ್ದೀರಿ, ನೀವು ಧಾರಾಳವಾಗಿ ಕೇಳಬಹುದು ಎನ್ನುತ್ತಿದ್ದರೆ ಏನಿಲ್ಲ ರಾಘವ್, ನಾನು ನೇರವಾಗಿ ಕೇಳ್ತೀನಿ. ನಾನು ಕರ್ನಾಟಕ ಇದ್ದಷ್ಟು ದಿನ ಕರ್ನಾಟಕದ ಸೌಂದರ್ಯ, ಆರ್ಕಿಟೆಕ್ಟ್ ಮತ್ತು ಹಿಸ್ಟೋರಿಕಲ್ ಪ್ಲೇಸ್ಗಳಿಗೆ ವಿಸಿಟ್ ಕೊಡಬೇಕು ಅಂದ್ಕೊಂಡಿದ್ದೀನಿ. ಆದರೆ ಒಬ್ಬಳೇ ಟ್ರಿಪ್ ಹೋಗೋಕೆ ನನಗೆ ಇಷ್ಟ ಆಗಲ್ಲ ಮತ್ತು ನನಗೆ ಯಾವುದೇ ಗೈಡ್ ನೀಡ್ ಅವಶ್ಯಕತೆ ಇಲ್ಲ ಅನ್ನಿಸುತ್ತಿದೆ. ಹಾಗಾಗಿ ನೀವು ನನ್ನ ಜೊತೆ ಈ ವೀಕ್ ಔಟಿಂಗ್ ಬರೋಕೆ ಆಗುತ್ತಾ ಎಂದಿದ್ದಳು. ಅವನನ್ನೇ ನೋಡುತ್ತಾ ಅವಳ ಮನಸ್ಸಿನಲ್ಲಿ ಎಲ್ಲರೂ ರಾಘವ್ ಸ್ಟ್ರಿಕ್ಟ್ ಮ್ಯಾನ್, ಯಾರೊಬ್ಬ ಹುಡುಗಿಯರನ್ನು ಹತ್ತಿರಕ್ಕೂ ಬಿಟ್ಟುಕೊಳ್ಳೋದಿಲ್ಲ ಅಂತ ಹೇಳಿದ್ದನ್ನ ಕೇಳಿದ್ದೀನಿ. ಹಾಗಾಗಿ ಇವನನ್ನು ಒಲಿಸಿಕೊಳ್ಳಬೇಕು ಎನ್ನಿಸುತ್ತಿದ್ದರೆ ಎಲ್ಲರಿಗೂ ತಾನು ಅತಿಲೋಕ ಸುಂದರಿ ಎಂದು ತೋರಿಸಬೇಕು ಎಂಬ ತೋರಿಕೆಯೂ ಅವಳಲ್ಲಿ ಇತ್ತು. ಈ ತನ್ನೆಲ್ಲ ಆಸೆಗಳನ್ನು ಈಡೇರಿಸಿಕೊಳ್ಳಲೆಂದೇ ಈ ಪ್ಲಾನ್ ರೆಡಿ ಮಾಡಿಕೊಂಡು ಬಂದಿದ್ದಳು. ಉತ್ತರದ ನಿರೀಕ್ಷೆಗಿಂತ ಓಕೆ ಎನ್ನುವನು ಎನ್ನುವ ಕಾನ್ಫಿಡೆನ್ಸಲ್ಲಿಯೇ ಅವನ ಕಡೆ ನೋಡುತ್ತಿದ್ದಳು ಎಂದರೆ ಸುಳ್ಳಲ್ಲ. ಅನುಷ್ಕಾ ಕಣ್ಣು ಫೈಲ್ ಮೇಲಿದ್ದಿದ್ದು ನಿಜ, ಆದರೆ ಕಿವಿಗಳು ಮಾತ್ರ ಟೀನಾನ ಪ್ರಶ್ನೆಗೆ ರಾಘವ್ನ ಉತ್ತರ ಏನಿರಬೇಕು ಎಂದು ರಾಘವ್ನ ಮಾತಿನ ಮೇಲೆಯೇ ಇತ್ತು. ಅವಳು ಇಬ್ಬರ ಮಾತಿಗೂ ಕೌಂಟರ್ ಕೊಡುತ್ತಾ ಹ್ಞೂ ಕರ್ಕೊಂಡು ಹೋಗಮ್ಮ, ಈ ಪುಣ್ಯಾತ್ಮನ ಜೊತೆ ಹೋದರೆ ನಿನಗೆ ಒಳ್ಳೆ ಪಾರ್ಟ್ನರ್ ಸಿಕ್ದಂಗೆನೆ ಇಡೀ ಟ್ರಿಪ್ ಮುಗಿಯೋ ಅಷ್ಟರಲ್ಲಿ ನಿನ್ನನ್ನೇ ಮೂಕನಾಗಿ ಮಾಡಿಟ್ಟಿರ್ತಾರೆ ಅಷ್ಟೇ. ಏನೂ ಮಾತಾಡಲ್ಲ, ಬರೀ ಗುರ್ರ್ ಅನ್ನೋದಷ್ಟೇ ಗೊತ್ತು ಎಂದುಕೊಳ್ಳುತ್ತಿದ್ದಳು. ಅನುಷ್ಕಾ ಮನದಲ್ಲಿನ ಮಾತುಗಳು ಅವಳು ಹೇಳದಿದ್ದರೂ ರಾಘವ್ ತಲುಪಿದ್ದವು. ಅವಳಿಗೆ ಇನ್ನಷ್ಟು ಉರಿಸಬೇಕೆಂದು, ಅಯ್ಯೋ ಅದಕ್ಕೆ ಅಷ್ಟೊಂದು ಪೀಠಿಕೆ ಹಾಕೋ ಅವಶ್ಯಕತೆ ಏನಿಲ್ಲ. ನನಗೆ ಈ ರೀತಿ ಲಾಂಗ್ ಟ್ರಿಪ್ ಅಂದರೆ ತುಂಬ ಇಷ್ಟ. ಆದರೆ ನನಗೆ ಒಳ್ಳೆ ಪಾರ್ಟ್ನರ್ ಸಿಕ್ಕಿರಲಿಲ್ಲ. ಇವಾಗ ನೀವು ಸಿಕ್ಕಿದ್ದೀರಾ, ಓಕೆ ಹೋಗೋಣ ಎಂದು ಅನುಷ್ಕಾ. ಇವನ ಮಾತನ್ನು ಕೇಳಿ ಯಾವ ರೀತಿ ರಿಯಾಕ್ಟ್ ಮಾಡುತ್ತಿರಬಹುದೆಂದು ಅವಳನ್ನೇ ನೋಡುತ್ತಿದ್ದರೆ ಅನುಷ್ಕಾ ತಟ್ಟನೆ ಕಣ್ಣೆತ್ತಿ ಅವನನ್ನು ನೋಡಿದರು. ಇಬ್ಬರ ಕಣ್ಣುಗಳು ಬೆರೆತಿದ್ದವು. ಅನುಷ್ಕಾ ತನ್ನನ್ನೇ ರಾಘವ್ ನೋಡುತ್ತಿರುವುದು ತಿಳಿದು ತಕ್ಷಣ ತಲೆ ತಗ್ಗಿಸಿ ಮತ್ತೆ ಫೈಲ್ ಹೊಕ್ಕಿದಳು. ಟೀನಾ ಫುಲ್ ಖುಷಿ. ನಾನು ಅಂದುಕೊಂಡಂತೆ ನಾನು ವಿಶ್ವಸುಂದರಿಯೇ. ಯಾವ ಹುಡುಗಿಯರೂ ತನ್ನ ಹತ್ತಿರಕ್ಕೆ ಒಲಿಸಲು ಆಗದಂತಹ ರಾಘವ್ನನ್ನು, ಅವನ ಹತ್ತಿರ ಬಿಡದ ರಾಘವ್ನನ್ನು ನನ್ನನ್ನು ಬೆಸ್ಟ್ ಪಾರ್ಟ್ನರ್ ಅಂತಿದ್ದಾನೆ ಎಂದು you thank you so much Raghav, ನೀವು ಒಪ್ಪಿದ್ದಕ್ಕೆ ತುಂಬ ಖುಷಿಯಾಯಿತು. ಮತ್ತೆ ಯಾವಾಗ ಸ್ಟಾರ್ಟ್ ಮಾಡೋಣ ಜರ್ನಿ? Because ನಿಮಗೂ ಗೊತ್ತಲ್ವಾ ನಂದು ಟ್ರಿಪ್ ಇರೋದು ಕೇವಲ ಎರಡು ವಾರ ಅಷ್ಟೇ. ಅಷ್ಟರಲ್ಲಿ ನೀವು ನಿಮ್ಮ ಶೆಡ್ಯೂಲ್ ಚೇಂಜ್ ಮಾಡೋಕ್ಕೆ ಆಗುತ್ತಾ? ನನ್ನ ಜೊತೆ ಬರೋಕೆ ಟೈಮ್ ಕೊಡೋಕೆ ಆಗುತ್ತಾ ಎನ್ನುವ ಚಿ ಟೀನಾ ಕಡೆ ನೋಡಿದ್ದ ರಾಘವ್ ನಗುತ್ತಾ ಒಂದೇ ಕಣ್ಣಿನಲ್ಲಿ ಅನುಷ್ಕಾಳನ್ನು ನೋಡಿ ಮತ್ತೆ ಸೀರಿಯಸ್ ಆದವನಂತೆ ವರ್ತಿಸಿ, ಅಫ್ಕೋರ್ಸ್ ಖಂಡಿತ ನಾನು ನಮ್ಮ ಅಸಿಸ್ಟೆಂಟ್ಗೆ ಹೇಳಿ ನನ್ನ ಶೆಡ್ಯೂಲ್ ಚೆಕ್ ಮಾಡಿಸ್ತೀನಿ. ಮತ್ತೆ ನೀವು ನಮ್ಮ ಗೆಸ್ಟ್, ನಿಮಗಾಗಿ ಟೈಮ್ ತೆಗಿಲಿಲ್ಲ ಅಂದರೆ ಹೇಗೆ ಎಂದು ಮುಗುಳ್ನಕ್ಕಿದ್ದ. ಟೀನಾ ಒಮ್ಮೆ ಅನುಷ್ಕಾ ಕಡೆ ನೋಡಿ, ಏ you got it? Raghav ಬರೋದು ಶೆಡ್ಯೂಲ್ ಚೇಂಜ್ ಮಾಡು. ಈ ಒನ್ ವೀಕ್ ಸ್ವಲ್ಪ ನಿಮ್ಮ ಬಾಸ್ ಅವರ ಪರ್ಸನಲ್ ಟೈಮ್ ಸ್ಪೆಂಡ್ ಮಾಡೋರಿದ್ದಾರೆ ಎಂದು ಅವಳೇ ಬಾಸ್ ಎನ್ನುವಂತೆ ಆರ್ಡರ್ ಮಾಡಿದಳು. ಅನುಷ್ಕಾ ಸಿಟ್ಟಿನಲ್ಲಿಯೇ ರಾಘವ್ ಮುಖ ನೋಡಿ ಮತ್ತೆ ಟೀನಾ ಮಾತಿಗೆ ವಿಧಿಯಿಲ್ಲದೆ ಹ್ಞೂ ಅಂದಿದ್ದಳು. ಆದರೆ ರಾಘವ್ಗೆ ಟೀನಾ ವರ್ತನೆ ಇಷ್ಟವಾಗಿರಲಿಲ್ಲ. ಮುಂದೆ ಏನಾಗಬಹುದು ನಿರೀಕ್ಷಿಸಿ. ಇಂತಿ ನಿಮ್ಮ ಪ್ರೀತಿಯ ನಗುಮುಖದೊಂದಿಗೆ ಪ್ರೇಮ ಕಥೆ ನಿಮ್ಮ ಜೊತೆ with ಕನ್ನಡತಿ. ಕತೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಪ್ಲೀಸ್ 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 ಮರಿಬೇಡಿ. Thank you.